ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ N M K ಸಂಸ್ಥೆ ವತಿಯಿಂದ ಸುವರ್ಣ ಕರ್ನಾಟಕ ಸಂಭ್ರಮ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಶ್ರೀ N M ಹಾಲ್ಸ್ವಾಮಿ ಅಧ್ಯಕ್ಷರು, ಯಶಸ್ವಿ ಸಂಘ ರಿಜಿಸ್ಟರ್ ಜಗಳೂರು ಇವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಬಿ ದೇವೇಂದ್ರಪ್ಪ, ಮಾನ್ಯ ಶಾಸಕರು, ಜಗಳೂರು ವಿಧಾನಸಭಾ ಕ್ಷೇತ್ರ. ಅತಿಥಿಗಳಾಗಿ doctor Kumar H M A P H D, Kannada ಸಹಾಯಕ ಪ್ರಾಧ್ಯಾಪಕರು, ಶ್ರೀಮತಿ ಯಶೋದಮ್ಮ ಬೋರಪ್ಪ ಮಹಿಳಾ ಪ್ರಥಮ ದರ್ಜೆ college Chitradurga. Shri N M Lokesh M S C ಕಾರ್ಯದರ್ಶಿಗಳು, N M K ಶಿಕ್ಷಣ ಸಂಸ್ಥೆ ಜಗಳೂರು. Doctor N B Gatti M S C P H D assistant professor, ಸ್ನಾತಕೋತ್ತರ ಕೇಂದ್ರ, ದಾವಣಗೆರೆ ವಿಶ್ವವಿದ್ಯಾನಿಲಯ Chitradurga. Shri K B Ravindra M S C M Phil ಸಹಾಯಕ ಪ್ರಾಧ್ಯಾಪಕರು, ಸಿ ಎಸ್ ವಿಭಾಗ, beats high tech college Chitradurga. Anita Lokesh N M K ಶಾಲೆಯ ವ್ಯವಸ್ಥಾಪಕರು, ಜಗಳೂರು. ಈ ಸಂದರ್ಭದಲ್ಲಿ N M K ಶಾಲೆ ಸಿಬ್ಬಂದಿ ವರ್ಗ, ಪೋಷಕರು, ಮಕ್ಕಳು ಹಾಗೂ ಶ್ರೀಕೃಷ್ಣ ಮತ್ತು ತಂಡ ಬೆಂಗಳೂರು ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದಲ್ಲಿ ನಾನು ಏನು ಹೇಳ್ಬೇಕಪ್ಪ ಅಂತ ಅಂದರೆ, ಎಲ್ಲ ಗಣ್ಯರು ತುಂಬ ಚೆನ್ನಾಗಿ ಕನ್ನಡದ ಬಗ್ಗೆ ಆಮೇಲೆ ಶಿಕ್ಷಣದ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ನಾನು ಬೇಸಿಕಲಿ ಕಂಪ್ಯೂಟರ್ ಸೈನ್ಸ್ ಲೆಕ್ಚರರ್. ಈಗ ಶಿಕ್ಷಣದ ಜೊತೆಗೆ ತಂತ್ರಜ್ಞಾನ ತುಂಬ ಅವಶ್ಯಕವಾಗಿದೆ. ಈಗ ಪ್ರತಿಯೊಬ್ಬನಿಗೂ, ಈಗ ಒಬ್ಬ ಕುರಿ ಕಾಯನು ಕೂಡ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾನೆ. ಆ ಶಾಸಕರು ತುಂಬ ಚೆನ್ನಾಗಿ ಹೇಳಿದ್ರು ಕೊನೆಗೆ, ನನಗೆ ತುಂಬ ಖುಷಿ ಆಯ್ತು ಅದು ಆ ಮಾತು ಕೇಳಿ. ಈ ಮೊಬೈಲ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ ಮಕ್ಕಳು. ಊಟ ಮಾಡಬೇಕಂದ್ರೆ ಮೊಬೈಲ್ ಬೇಕು, ಒಂದು ಇನ್ಫೋಬೆಲ್ ರೈಮ್ಸ್ ಬೇಕು, ಈ ಥರ ಆಗ್ಬಿಟ್ಟಿದ್ದಾರೆ. ಅದನ್ನ ತಪ್ಪಿಸೋದು ತುಂಬ ಕಷ್ಟ ಆಗ್ಬಿಟ್ಟಿದೆ. ಅದಕ್ಕೆ ನಾವು ಮೊಬೈಲ್ ಕೊಡದೆ ಆ ಮೊಬೈಲನ್ನು ಸ್ವಲ್ಪ ದೂರ ಇಟ್ಟು ಆ ಮೊಬೈಲನ್ನ ಏನೋ ಅಭ್ಯಾಸ ಇದೆ ಅದನ್ನ ಬಿಡಿಸಿದ್ರೆ ತುಂಬ ಒಳ್ಳೆಯದು. ಅದಕ್ಕೆ ಡಾಕ್ಟರ್ ಹತ್ರ ಹೋದ್ರೆ ಅವ್ರು ಏನು ಹೇಳ್ತಾರೆ, ಮೊಬೈಲ್ ಬಿಡಿಸ್ರಿ, ಮೊಬೈಲ್ ಯಾಕೆ ಕೊಡ್ತೀರಾ ಊಟ ಮಾಡಬೇಕಾದ್ರೆ ಅಂತ ಹೇಳ್ತಾರೆ ಅವರು. ಅದಕ್ಕೆ ತಂದೆ ತಾಯಿಗಳು ಏನು ಹೇಳ್ತಾರೆ, ಸರ್ ಮೊಬೈಲ್ ಕೊಟ್ಟಿಲ್ಲ ಅಂದ್ರೆ ಊಟನೇ ಮಾಡಲ್ಲ ಅವನು, ಏನು ಮಾಡಬೇಕು? ಅದಕ್ಕೆ ಎಷ್ಟು ದಿವಸ ಊಟ ಮಾಡಲ್ಲ ಅವರು, ಬಿಟ್ಬಿಡಿ, ಮೊಬೈಲ್ ಕೊಡಬೇಡಿ, ಒಂದೆರಡು ದಿವಸ ಊಟ ಮಾಡಲ್ಲ, ನೋ ಪ್ರಾಬ್ಲಮ್. ಆ ಒಂದು ವಾರ ಊಟ ಮಾಡಲ್ಲ, ಏನು ಪ್ರಾಬ್ಲಮ್ ಆಗಲ್ಲ, ಆಮೇಲೆ ಹೊಟ್ಟೆ ಹಸಿದ್ರೆ ಊಟ ಮಾಡೇ ಮಾಡ್ತಾನೆ ಅಂತ ಈ ಥರ ಎಲ್ಲ ಇದೆ. ಈಗ ಟೆಕ್ನಾಲಜಿ ತುಂಬ ಅಡ್ವಾನ್ಸ್ ಆಗಿಬಿಟ್ಟಿದೆ. ಇವಾಗೆಲ್ಲ ನಾವು ಮುಂದಿನ ದಿನಗಳಲ್ಲಿ ಈಗಾಗಲೇ ಬಂದಿದೆ, ಇಲ್ಲೇ ಚಳಿಕೆ.